ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಮಹತ್ವದ ಬೆಳವಣಿಗೆಯಲ್ಲಿ ಪಿ ಎಂ ನರೇಂದ್ರ ಮೋದಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ಐದು ದೇಶಗಳ ಪ್ರವಾಸ ಇಟ್ಕೊಂಡಿದ್ದಾರೆ. ಐದು ದೇಶ. ಜುಲೈ ಎರಡರಿಂದ ಎಂಟು ದಿನಗಳ ಕಾಲ Ghana, Trinidad and Tobago, Argentina, Brazil ಹಾಗೂ ನಮೀಬಿಯಾಗೆ ಹೋಗ್ತಿದ್ದಾರೆ. ಈ ವೇಳೆ ಬ್ರೆಜಿಲ್ನಲ್ಲಿ ನಡೆಯೋ ಬ್ರಿಕ್ಸ್ ಶೃಂಗಸಭೆಯಲ್ಲೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಇದನ್ನ ಕಳೆದ ಹತ್ತು ವರ್ಷದಲ್ಲೇ ಮೋದಿ ಕೈಗೊಳ್ತಿರೋ ಸುದೀರ್ಘ ಪ್ರವಾಸ ಅಂತಲೂ ಗುರುತಿಸಲಾಗ್ತಾ ಇದೆ. ಹಾಗಿದ್ರೆ ಮೋದಿ ಆ ಪಂಚರಾಷ್ಟ್ರಗಳಿಗೆ ಇಷ್ಟು ಸುದೀರ್ಘವಾಗಿ ಒಂದು ಪ್ಲಾನ್ ಮಾಡ್ಕೊಂಡು ಹೋಗ್ತಿರೋದು ಯಾಕೆ? ಆಫ್ರಿಕಾ, ದಕ್ಷಿಣ ಅಮೆರಿಕ ಒಟ್ಟೊಟ್ಟಿಗೆ ಎರಡು ಖಂಡಗಳನ್ನು ಟಚ್ ಮಾಡುವಂಥದ್ದೇನಿದೆ, ಇದರಿಂದ ಭಾರತಕ್ಕೆ ನೆರವು ಯಾವ ರೀತಿ ಸಿಗತ್ತೆ ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಆಫ್ರಿಕಾದ ಘಾನಾಗೆ ಮೋದಿ ಮೂವತ್ತು ವರ್ಷದಲ್ಲೇ ಮೊದಲ ಪಿ ಎಂ ಭೇಟಿ. ಈ ಐದು ರಾಷ್ಟ್ರಗಳ ಪ್ರವಾಸದಲ್ಲಿ ಮೋದಿ ಮೊದಲು ಅಂದರೆ ಜುಲೈ ಎರಡರಿಂದ ಎರಡು ದಿನ ಘಾನಾಗೆ ಹೋಗ್ತಾರೆ. ಆ ಮೂಲಕ ಕಳೆದ ಮೂವತ್ತು ವರ್ಷದಲ್ಲೇ ಘಾನಾಗೆ ಹೋದ ಮೊದಲ ಭಾರತದ ಪಿ ಎಂ ಅನ್ನೋ ಖ್ಯಾತಿಗೆ ಪಾತ್ರರಾಗ್ತಾ ಇದ್ದಾರೆ. ಅದಕ್ಕೂ ಮುನ್ನ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪಿ ವಿ ನರಸಿಂಹರಾವ್ ಅಲ್ಲಿಗೆ ಹೋಗಿದ್ರು. ಇನ್ನು ಮೋದಿ ತಮ್ಮ ಭೇಟಿಯಲ್ಲಿ ಅಲ್ಲಿನ ಅಧ್ಯಕ್ಷ ಜಾನ್ ಡ್ರಮಾನಿ ಮಹಾಮಾ ಅವರನ್ನ ಮೀಟ್ ಮಾಡ್ತಾರೆ. ಈ ವೇಳೆ ಎರಡು ರಾಷ್ಟ್ರಗಳ ನಾಯಕರು ದ್ವಿಪಕ್ಷೀಯ ಸಂಬಂಧ ವೃದ್ಧಿಸೋ ಬಗ್ಗೆ ಮಾತುಕತೆ ನಡೆಸ್ತಾರೆ. ಬಳಿಕ ಜುಲೈ ಮೂರನೇ ತಾರೀಕು ಅಲ್ಲಿನ ಸಂಸತ್ ಉದ್ದೇಶಿಸಿ ಮೋದಿ ಮಾತನಾಡ್ತಾರೆ. ಹಾಗೆ ಅಲ್ಲಿರೋ ಹದಿನೈದು ಸಾವಿರ ಭಾರತೀಯರೊಂದಿಗೆ ಸಂವಾದ ನಡೆಸ್ತಾರೆ. ಇದಕ್ಕೂ ಮುನ್ನ ಎರಡು ದೇಶಗಳ ಮಧ್ಯೆ ನಿಯೋಗ ಮಟ್ಟದ ಮಾತುಕತೆ ಕೂಡ ನಡೆಯುತ್ತೆ. ಸ್ನೇಹಿತರೆ, ಘಾನಾ ಅದ್ಯಾವುದೋ ಆಫ್ರಿಕಾದ ಮೂಲೆಯಲ್ಲಿರೋ ಬಡ ರಾಷ್ಟ್ರ ಅಂತ ನಿರ್ಲಕ್ಷ್ಯ ಮಾಡಬೇಡಿ. ಘಾನಾ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಇಂಡಿಪೆಂಡೆಂಟ್ ಕಂಟ್ರಿ ಆಗೋಕ್ಕೂ ಮೂರು ವರ್ಷ ಮುಂಚೆನೆ ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ಭಾರತದ ಡಿಪ್ಲೊಮ್ಯಾಟಿಕ್ ಪ್ರೆಸೆನ್ಸ್ ಘಾನಾದಲ್ಲಿ ಎಸ್ಟಾಬ್ಲಿಷ್ ಆಗಿತ್ತು. ವಿಶ್ವಸಂಸ್ಥೆಯಲ್ಲೂ ಕೂಡ ಬ್ರಿಟಿಷರಿಂದ ಘಾನಾ ಸ್ವಾತಂತ್ರ್ಯಕ್ಕೆ ಭಾರತ ಸಪೋರ್ಟ್ ಮಾಡ್ತು. ಹಾಗಾಗಿ ಘಾನಾ ಸ್ವತಂತ್ರಗೊಂಡಾಗಿನಿಂದ ಇಲ್ಲಿವರೆಗೆ ಎರಡು ರಾಷ್ಟ್ರಗಳ ನಡುವಿನ ಸಂಬಂಧ ಚೆನ್ನಾಗಿ ಆಗ್ತಾ ಬಂದಿದೆ. ಘಾನಾದಲ್ಲಿ ವಿವಿಧ ಯೋಜನೆಗಳಿಗಾಗಿ ಭಾರತ ಸುಮಾರು ಎರಡು ಬಿಲಿಯನ್ ಡಾಲರ್ ಇನ್ವೆಸ್ಟ್ ಮಾಡಿದೆ. ಪಶ್ಚಿಮ ಆಫ್ರಿಕಾ ಕರಾವಳಿ ತೀರದಲ್ಲಿ ಆಯಕಟ್ಟಿನ ಜಾಗದಲ್ಲಿದೆ. ಜೊತೆಗೆ ವೆಸ್ಟ್ ಆಫ್ರಿಕನ್ ದೇಶಗಳ ಭೇಟಿಗೆ ಗೇಟ್ವೇ ಥರ ಇದೆ. ಹೀಗಾಗಿ ಇದು ಪಶ್ಚಿಮ ಆಫ್ರಿಕಾ ಭಾಗಕ್ಕೆ ಭಾರತಕ್ಕೆ ತುಂಬ ಇಂಪಾರ್ಟೆಂಟ್. ಇನ್ನು ಉಭಯ ದೇಶಗಳ ಮಧ್ಯೆ ಸದ್ಯ ಮೂರು ಬಿಲಿಯನ್ ಡಾಲರ್ಗೂ ಅಧಿಕ ವ್ಯಾಪಾರ ನಡೀತಾ ಇದೆ. ಚಿನ್ನ ಉತ್ಪಾದನೆಯಲ್ಲಿ ಆಫ್ರಿಕಾದಲ್ಲೇ ಟಾಪ್ ರಾಷ್ಟ್ರವಾಗಿರೋ ಘಾನಾದಿಂದ ಭಾರತ ಸುಮಾರು ಎಪ್ಪತ್ತು ಪರ್ಸೆಂಟ್ ಚಿನ್ನವನ್ನು ಆಮದು ಮಾಡಿಕೊಳ್ಳುತ್ತೆ. ಎಸ್, ಘಾನಾ ಚಿನ್ನದ ಉತ್ಪಾದನೆಯಲ್ಲಿ ಆಫ್ರಿಕಾದಲ್ಲೇ ಟಾಪ್ನಲ್ಲಿ ಬರುತ್ತೆ.
ಜೊತೆಗೆ ಭಾರತ ಅಲ್ಯೂಮಿನಿಯಂ, ಸ್ಟೀಲ್, ಎಣ್ಣೆ ಬೀಜಗಳನ್ನು ಕೂಡ ತರಿಸ್ಕೊಳ್ಳುತ್ತೆ. ಅತ್ತ ಭಾರತ ಕೂಡ ಘಾನಾಗೆ ಔಷಧಿ, ಕೆಮಿಕಲ್ಸ್, ಟೆಕ್ಸ್ಟೈಲ್ಸ್, ಧಾನ್ಯಗಳನ್ನು ಕಳಿಸುತ್ತೆ. ಕೆರಿಬಿಯನ್ ನಾಡಿಗೆ ಮೋದಿ, ಭಾರತೀಯ ವಲಸಿಗರಿಗೆ ನೂರ ಎಂಬತ್ತರ ಸಂಭ್ರಮ. ಏನೋ ಜುಲೈ ಮೂರನೇ ತಾರೀಕು ಕೆರಿಬಿಯನ್ ರಾಷ್ಟ್ರ ದ್ವೀಪ ರಾಷ್ಟ್ರ ಟ್ರಿನಿಡಾಡ್ ಅಂಡ್ ಟೊಬ್ಯಾಗೋಗೆ ಮೋದಿ ಹೋಗ್ತಾರೆ. ಜುಲೈ ನಾಲ್ಕರವರೆಗೆ ಇಲ್ಲಿರ್ತಾರೆ. ಅಲ್ಲಿನ ಪ್ರಧಾನಿ ಭಾರತದ ಉತ್ತರ ಪ್ರದೇಶ ಮೂಲದ ಕಮಲಾ ಪ್ರಸಾದ್ ಬಿಸೆಸಾರ್ ಆಹ್ವಾನದ ಮೇರೆಗೆ ಮೋದಿ ಈ ವಿಸಿಟ್ ನೀಡ್ತಾ ಇದ್ದಾರೆ. ಈ ಮೂಲಕ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ನಂತರ ಭಾರತದ ಪಿ ಎಂ ಒಬ್ಬರು ಅಲ್ಲಿಗೆ ಹೋದಂಗಾಗತ್ತೆ. ಆಗ ಪಿ ಎಂ ಆಗಿದ್ದ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಈ ರಾಷ್ಟ್ರಕ್ಕೆ ಹೋಗಿದ್ರು. ಏನು ಈ ಭೇಟಿ ವೇಳೆ ಮೋದಿ ಅಲ್ಲಿನ ಪ್ರಧಾನಿ ಕಮಲಾ ಹಾಗೆ ಅಧ್ಯಕ್ಷ ಕ್ರಿಸ್ಟಿನ್ ಕಾರ್ಲಾ ಕಂಗ್ಲೂ ಜೊತೆಗೂ ಕೂಡ ಮಾತುಕತೆ ನಡೆಸ್ತಾರೆ. ಬಳಿಕ ಅಲ್ಲಿನ ಸಂಸತ್ ಉದ್ದೇಶಿಸಿನೂ ಮಾತನಾಡ್ತಾರೆ. ಇಲ್ಲೂ ಕೂಡ ಅಷ್ಟೇ ಸ್ನೇಹಿತರೆ, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಇಂಡಿಪೆಂಡೆಂಟ್ ಆದ ಈ ದ್ವೀಪ ರಾಷ್ಟ್ರಕ್ಕೂ ಭಾರತಕ್ಕೂ ಮೊದಲಿಂದಲೂ ಕನೆಕ್ಷನ್ ಇದೆ. ಹದಿನೆಂಟನೇ ಶತಮಾನದಲ್ಲಿ ಬ್ರಿಟಿಷ್ ಆಳ್ವಿಕೆಯಲ್ಲಿ ಗುಲಾಮಗಿರಿ ರದ್ದುಗೊಂಡಾಗ ಅಲ್ಲಿ ಶುಗರ್ ಫ್ಯಾಕ್ಟರಿಗಳಲ್ಲಿ ಕಾರ್ಮಿಕರ ಕೊರತೆ ಉಂಟಾಯಿತು. ಆಗ ನಮ್ಮ ಕಾರ್ಮಿಕರನ್ನ ಅಲ್ಲಿಗೆ ಕರ್ಕೊಂಡು ಹೋದರು, ದೊಡ್ಡ ಪ್ರಮಾಣದಲ್ಲಿ ವಲಸೆ ಆಯಿತು. ಸೊ ಈಗ ಹದಿನಾಲ್ಕು ಪಾಯಿಂಟ್ ಒಂದು ಲಕ್ಷ ಜನಸಂಖ್ಯೆ ಇರೋ ಈ ದೇಶದಲ್ಲಿ ಮೂವತ್ತೈದರಿಂದ ಮೂವತ್ತೆಂಟು ಪರ್ಸೆಂಟ್ ಜನ ಭಾರತ ಮೂಲದವರೇ ವಾಸಿಸ್ತಿದ್ದಾರೆ. ಇನ್ನು ಎರಡು ರಾಷ್ಟ್ರಗಳ ಮಧ್ಯೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಸುಮಾರು ಮುನ್ನೂರ ಅರವತ್ತೆಂಟು ಪಾಯಿಂಟ್ ಒಂಬತ್ತು ಆರು ಮಿಲಿಯನ್ ಡಾಲರ್ ವ್ಯಾಪಾರ ಆಗಿದೆ. ಅದರಲ್ಲಿ ಭಾರತ ನೂರ ಒಂಬತ್ತು ಮಿಲಿಯನ್ ಡಾಲರ್ ಮೌಲ್ಯದ ವಸ್ತುಗಳನ್ನು ರಫ್ತು ಮಾಡಿದರೆ, ಟ್ರಿನಿಡಾಡ್ ಆ್ಯಂಡ್ ಟೊಬ್ಯಾಗೊ ಇನ್ನೂರ ಐವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ಮಿಲಿಯನ್ ಡಾಲರ್ ಮೌಲ್ಯದ ವಸ್ತುಗಳನ್ನು ಭಾರತಕ್ಕೆ ಕಳಿಸಿದೆ. ಭಾರತ ವಾಹನ, ಬಿಡಿ ಭಾಗಗಳು, ಫಾರ್ಮಸ್ಯೂಟಿಕಲ್ ಹಾಗೂ ಪ್ಲಾಸ್ಟಿಕ್ ಪ್ರಾಡಕ್ಟ್ಸನ್ನು ಅಲ್ಲಿಗೆ ಕಳಿಸುತ್ತೆ. ಆ ಕಡೆಯಿಂದ ಖನಿಜ, ಇಂಧನ, ಕಬ್ಬಿಣ ಮತ್ತು ಉಕ್ಕು, ಅಲ್ಯೂಮಿನಿಯಂ ಈ ಎಲ್ಲ ಅದಿರುಗಳು ಭಾರತಕ್ಕೆ ಬರುತ್ತೆ. ಅಂದಹಾಗೆ ಟ್ರಿನಿಡಾಡ್ ಆ್ಯಂಡ್ ಟೊಬ್ಯಾಗೋಗೆ ಭಾರತೀಯ ವಲಸಿಗರು ಹೋಗಿ ನೂರ ಎಂಬತ್ತು ವರ್ಷ ಪೂರೈಸಿದ ಬೆನ್ನಲ್ಲೇ ಮೋದಿಯ ಈ ಭೇಟಿ ಮಹತ್ವ ಪಡ್ಕೊಳ್ತಾ ಇದೆ. ಜುಲೈ ನಾಲ್ಕಕ್ಕೆ ಅರ್ಜೆಂಟೀನಾ ಪ್ರವಾಸ. ಇನ್ನು ಅರ್ಜೆಂಟೀನಾ ಅಧ್ಯಕ್ಷ ಹಾವಿಯರ್ ಮಿಲಿ ಆಹ್ವಾನದ ಮೇರೆಗೆ ಪಿ ಎಂ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಜುಲೈ ನಾಲ್ಕರಿಂದ ಎರಡು ದಿನ ಅಲ್ಲೇ ಇರ್ತಾರೆ. ಈ ವೇಳೆ ಮೋದಿ ಮಿಲಿ ಅವರನ್ನ ಮೀಟ್ ಮಾಡ್ತಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದ ಜಿ ಟ್ವೆಂಟಿ ಸಭೆಯಲ್ಲಿ ಮೋದಿ ಅರ್ಜೆಂಟೀನಾಗೆ ಭೇಟಿ ಕೊಟ್ಟಿದ್ರು. ದ್ವಿಪಕ್ಷೀಯ ಸಭೆ ನಡೆಸಿರಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಇಂದಿರಾ ಗಾಂಧಿ ಅವರದ್ದೇ ಅರ್ಜೆಂಟೀನಾ ಜೊತೆಗಿನ ಕೊನೆಯ ದ್ವಿಪಕ್ಷೀಯ ಸಭೆಯಾಗಿತ್ತು. ಈಗ ಐವತ್ತೇಳು ವರ್ಷಗಳ ನಂತರ ಈ ಮೀಟಿಂಗ್ ನಡೀತಾ ಇದೆ. ಈ ವೇಳೆ ಪಿ ಎಂ ನರೇಂದ್ರ ಮೋದಿ ರಕ್ಷಣಾ, ಕೃಷಿ, ಗಣಿಗಾರಿಕೆ, ಆಯಿಲ್ ಆ್ಯಂಡ್ ಗ್ಯಾಸ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೆಸ್ತಾರೆ. ನಿಮ್ಗೆ ಗೊತ್ತಿರಲಿ, ಅರ್ಜೆಂಟೀನಾ ಅಮೆರಿಕ ಬಿಟ್ಟರೆ ಜಗತ್ತಲ್ಲೇ ಅತಿ ಹೆಚ್ಚು ಶೇಲ್ ಗ್ಯಾಸ್ ರಿಸರ್ವ್ ಅನ್ನು ಹೊಂದಿರೋ ರಾಷ್ಟ್ರ. ಅಂದರೆ ಭೂಮಿಯ ಆಳದಲ್ಲಿ ಬೃಹತ್ ಬಂಡೆಗಳಲ್ಲಿ ಅನಿಲ ಸಂಗ್ರಹ ಆಗಿರೋ ರಾಷ್ಟ್ರ.
Shale gas. Argentina ಎಂಟುನೂರ ಎರಡು ಮಿಲಿಯನ್ ಕ್ಯೂಬಿಕ್ ಅಡಿಗಳಷ್ಟು ಶೇಲ್ ಗ್ಯಾಸನ್ನು ಹೊಂದಿದೆ. ಅದೇ ರೀತಿ ಶೇಲ್ ಆಯಿಲ್ ರಿಸರ್ವ್ಸ್ ವಿಚಾರದಲ್ಲೂ ಕೂಡ ಅರ್ಜೆಂಟೀನಾ ಪ್ರಪಂಚದ ನಾಲ್ಕನೇ ಅತಿ ದೊಡ್ಡ ರಾಷ್ಟ್ರ. ಸುಮಾರು ಹದಿನಾರು ಬಿಲಿಯನ್ ಬ್ಯಾರೆಲ್ನಷ್ಟು ಶೇಲ್ ಆಯಿಲ್ ರಿಸರ್ವ್ಸ್ನ ಹೊಂದಿದ್ದಾರೆ. ಈ ತೈಲ ಮತ್ತು ಅನಿಲವನ್ನು ತೆಗೆಯೋದು ತುಂಬಾ ಕಷ್ಟ. ಹೀಗಾಗಿ ಭವಿಷ್ಯದ ಈ ಆಯಿಲ್ ಮತ್ತು ಗ್ಯಾಸ್ ಪ್ರೊಡಕ್ಷನ್ ದೃಷ್ಟಿಯಲ್ಲಿ ಭಾರತಕ್ಕೆ ತುಂಬಾ ಇಂಪಾರ್ಟೆಂಟ್ ಪಾರ್ಟ್ನರ್ ಆಗುತ್ತೆ. ಈಗ ಆಲ್ರೆಡಿ ಕಳೆದ ವರ್ಷ ಭಾರತದ ಖನಿಜ್ ಬಿದೇಶ್ India ಲಿಮಿಟೆಡ್ ಕಬಿಲ್ ಮತ್ತು ಅರ್ಜೆಂಟೀನಾದ ಸರ್ಕಾರಿ ಸ್ವಾಮ್ಯದ ಕಂಪನಿ ಮಧ್ಯೆ ಲಿಥಿಯಂ ಎಕ್ಸ್ಪ್ಲೋರೇಷನ್ಗಾಗಿ ಒಪ್ಪಂದ ಆಗಿದೆ. ಇನ್ನು ಭಾರತ ಸದ್ಯ ಎನರ್ಜಿ ಮತ್ತು ಮಿನರಲ್ ಸಪ್ಲೈ ಚೈನನ್ನು ಡೈವರ್ಸಿಫೈ ಮಾಡೋಕೆ ನೋಡ್ತಾ ಇದೆ. ಇ ವಿ ಹಾಗೂ ಲಿಕ್ವಿಫೈಡ್ ನ್ಯಾಚುರಲ್ ಗ್ಯಾಸ್ಗಾಗಿ ಹಾಗೂ ಲಿಥಿಯಂನಂತಹ ಮೆಟೀರಿಯಲ್ಗಾಗಿ ಬೇರೆ ಬೇರೆ ಕಡೆ ಎಲ್ಲಿ ಇನ್ನಿದೆ, ಚೀನಾ ಬಿಟ್ಟು ಬೇರೆ ಕಡೆನೂ ಎಲ್ಲಿದೆ ಅಂತ ಹೇಳಿ ಭಾರತ ಮುಖ ಮಾಡಿದೆ. ಹೀಗಾಗಿ ಮೋದಿ ಭೇಟಿ ತುಂಬ ಮಹತ್ವ ಪಡ್ಕೊಳ್ಳುತ್ತೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಾಲ್ಕು ಪಾಯಿಂಟ್ ಒಂದು ಆರು ಬಿಲಿಯನ್ ಡಾಲರ್ ವ್ಯಾಪಾರ ಆಗಿದೆ. ಅದರಲ್ಲಿ ಒಂಬೈನೂರ ಅರವತ್ತೊಂದು ಮಿಲಿಯನ್ ಡಾಲರ್ ಮೌಲ್ಯದ ವಸ್ತುಗಳನ್ನು ಭಾರತ ಕಳಿಸಿದರೆ ಉಳಿದ ಮೌಲ್ಯದ ವಸ್ತುಗಳನ್ನು ಅರ್ಜೆಂಟೀನಾ ಭಾರತಕ್ಕೆ ಕಳಿಸಿದೆ. ವೆಜಿಟೇಬಲ್ ಆಯಿಲ್ ವಿಶೇಷವಾಗಿ ಸೋಯಾಬೀನ್ ಮತ್ತು ಸೂರ್ಯಕಾಂತಿ, ಸಿದ್ಧಪಡಿಸಿದ ಚರ್ಮ ಹಾಗೂ ಧಾನ್ಯದ ವಸ್ತುಗಳು ಅರ್ಜೆಂಟೀನಾ ಭಾರತಕ್ಕೆ ಕಳಿಸಿದೆ. ಭಾರತ ಏನು ಕಳಿಸಿದೆ ಅರ್ಜೆಂಟೀನಾಗೆ? ಪೆಟ್ರೋಲಿಯಂ ಪ್ರಾಡಕ್ಟ್ಸ್, ಮಷಿನರಿ, ಬಾಯ್ಲರ್ಸ್, ಬಿಡಿಭಾಗಗಳು, ವಾಹನಗಳನ್ನು ರಫ್ತು ಮಾಡುತ್ತೆ. ಬ್ರೆಜಿಲ್ಗೆ ಮೋದಿ ಪಯಣ, ಬ್ರಿಕ್ಸ್ ಸಭೆಯಲ್ಲಿ ಭಾಗಿ. ಇನ್ನು ನಾಲ್ಕನೇದಾಗಿ ಬ್ರೆಜಿಲ್ಗೆ ಹೋಗ್ತಾರೆ. ಜುಲೈ ಐದರಿಂದ ಎಂಟರವರೆಗೆ ಅಲ್ಲಿರ್ತಾರೆ. ಬ್ರಿಕ್ಸ್ ಸಮಿಟ್ನಲ್ಲಿ ಪಾಲ್ಗೊಳ್ಳೋಕೆ ಹೋಗ್ತಿದ್ದಾರೆ. ಅಲ್ಲಿನ ಅಧ್ಯಕ್ಷ ಲೂಯಿಸ್ ಇನಾಸಿಯೋ ಲುಲಾ ಡ ಸಿಲ್ವಾ ಆಹ್ವಾನದ ಮೇರೆಗೆ ಪಿಎಂ ಈ ಭೇಟಿ ನೀಡುತ್ತಿದ್ದಾರೆ. ಇದಕ್ಕೂ ಮುನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಎರಡ್ ಸಾವಿರದ ಹತ್ತೊಂಬತ್ತರ ಬ್ರಿಕ್ಸ್ ಸಮಿಟ್ನಲ್ಲಿ, ಹಾಗೆ ಕಳೆದ ವರ್ಷ ನವೆಂಬರ್ನಲ್ಲಿ ನಡೆದ ಜಿ ಟ್ವೆಂಟಿ ಸಮಿಟ್, ಹೀಗೆ ಮೂರು ಸಲ ಮೋದಿ ಬ್ರೆಜಿಲ್ಗೆ ಹೋಗಿದ್ರು. ಸೊ ಇದು ಇವರ ನಾಲ್ಕನೇ ಭೇಟಿ. ಈ ಬ್ರಿಕ್ಸ್ ಸಭೆಯಲ್ಲಿ ಇತ್ತೀಚೆಗೆ ನಡೆದ ಆಪರೇಷನ್ ಸಿಂಧೂರ್ ಹಾಗೂ ಕಾಶ್ಮೀರ ಉಗ್ರ ದಾಳಿಗಳ ಬಗ್ಗೆ ಹಾಗೆ ಜಾಗತಿಕ ಸಮಸ್ಯೆಗಳ ಬಗ್ಗೆ ಮೋದಿ ಚರ್ಚೆ ಮಾಡ್ತಾರೆ. ಜೊತೆಗೆ ಬ್ರಿಕ್ಸ್ ರಾಷ್ಟ್ರಗಳ ಸಹಕಾರ ವೃದ್ಧಿ ಬಗ್ಗೆ ಕೂಡ ಚರ್ಚಿಸ್ತಾರೆ. ಈ ಸಭೆ ಸೈಡ್ ಲೈನ್ಸ್ ನಲ್ಲಿ ಅನೇಕ ರಾಷ್ಟ್ರಗಳ ನಾಯಕರೊಂದಿಗೂ ಕೂಡ ದ್ವಿಪಕ್ಷೀಯ ಸಭೆ ಇಟ್ಕೊಂಡಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ವಿಚಾರ ಏನು ಅಂದ್ರೆ, Akash surface to air missile defence system ಖರೀದಿ ಬಗ್ಗೆ ಬ್ರೆಜಿಲ್ ಇಂಟ್ರೆಸ್ಟ್ ತೋರಿಸ್ತಾ ಇದೆ. ಹೀಗಾಗಿ ಇದರ ಬಗ್ಗೆ ಕೂಡ ಬ್ರೆಜಿಲ್ನೊಂದಿಗೆ ಮಾತುಕತೆ ನಡೆಯುವ ಸಾಧ್ಯತೆ ಇದೆ. ಗಮನಿಸಬೇಕಾದ ಅಂಶ ಅಂದ್ರೆ, ಲ್ಯಾಟಿನ್ ಅಮೆರಿಕ ಭಾಗದಲ್ಲಿ ಬ್ರೆಜಿಲ್ನೊಂದಿಗೆ ಭಾರತ ಅತಿ ಹೆಚ್ಚಿನ ವ್ಯಾಪಾರ ಹೊಂದಿದೆ. ಹೀಗಾಗಿನೇ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಭಾರತ ಬ್ರೆಜಿಲ್ನ ಐದನೇ ಅತಿದೊಡ್ಡ ಟ್ರೇಡಿಂಗ್ ಪಾರ್ಟ್ನರ್ ಆಗಿ ಹೊರಹೊಮ್ಮಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ರಾಷ್ಟ್ರಗಳ ಮಧ್ಯೆ ಹನ್ನೆರಡು ಪಾಯಿಂಟ್ ಎರಡು ಸೊನ್ನೆ ಬಿಲಿಯನ್ ಡಾಲರ್ ಟ್ರೇಡಿಂಗ್ ನಡೆದಿದೆ. ಇದರಲ್ಲಿ ಭಾರತ ಆರು ಪಾಯಿಂಟ್ ಏಳು ಏಳು ಬಿಲಿಯನ್ ಡಾಲರ್ ಮೌಲ್ಯದ ವಸ್ತುಗಳನ್ನು ರಫ್ತು ಮಾಡಿದ್ರೆ ಬ್ರೆಜಿಲ್ ಐದು ಪಾಯಿಂಟ್ ನಾಲ್ಕು ಮೂರು ಬಿಲಿಯನ್ ಡಾಲರ್ ಮೌಲ್ಯದ ವಸ್ತುಗಳನ್ನು ನಮಗೆ ಕಳಿಸಿದೆ. Bharat petroleum products, agrochemicals, pharmaceuticals, auto parts ಅನ್ನು ಕಳಿಸಿದ್ರೆ ಬ್ರೆಜಿಲ್ ಕೂಡ ವೆಜಿಟೇಬಲ್ ಆಯಿಲ್, ಕಚ್ಚಾ ತೈಲ, ಶುಗರ್, ಕಬ್ಬಿಣದ ಅದಿರನ್ನ ಭಾರತಕ್ಕೆ ಕಳಿಸಿದೆ. ನಮೀಬಿಯಾದಲ್ಲಿ ಪ್ರವಾಸ ಅಂತ್ಯ. ಇನ್ನು ಕೊನೆಯದಾಗಿ ಅಂದ್ರೆ ಜುಲೈ ಒಂಬತ್ತಕ್ಕೆ ಮೋದಿ ಆಫ್ರಿಕಾಗೆ ಮತ್ತೆ ವಾಪಸ್ ಹೋಗ್ತಾರೆ ನಮೀಬಿಯಾಗೆ. ಈ ಮೂಲಕ ಇಲ್ಲೂ ಕೂಡ ಇಪ್ಪತ್ತೇಳು ವರ್ಷಗಳ ಬಳಿಕ ಭಾರತದ ಪಿಎಂ ಒಬ್ಬರು ಅಲ್ಲಿಗೆ ಭೇಟಿ ಕೊಟ್ಟಂತಾಗಿದೆ. ಇದಕ್ಕೂ ಮುಂಚೆ ನೈನ್ಟೀನ್ ನೈನ್ಟಿ ಏಟ್ ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ನಮೀಬಿಯಾಗೆ ಹೋಗಿದ್ರು. ಮೋದಿ ತಮ್ಮ ಭೇಟಿ ವೇಳೆ ಪ್ರೆಸಿಡೆಂಟ್ ನೆಟುಂಬೋ ನಂದೈತಾವಾ ಅವ್ರನ್ನ ಮೀಟ್ ಮಾಡಿ ಅವರೊಂದಿಗೆ ದ್ವಿಪಕ್ಷೀಯ ಸಭೆ ನಡೆಸ್ತಾರೆ. ಈ ವೇಳೆ ನಮೀಬಿಯಾದಲ್ಲಿ ನಮ್ಮ unified payment interface U P I ಅನ್ನ ಜಾರಿ ಮಾಡೋದ್ರ ಬಗ್ಗೆ ಒಪ್ಪಂದ ಆಗೋ ಸಾಧ್ಯತೆ ಇದೆ. ಅಲ್ಲಿನ ಸಂಸತ್ ಉದ್ದೇಶಿಸಿ ಮೋದಿ ಭಾಷಣ ಕೂಡ ಮಾಡ್ತಾರೆ.
ಅಂದಹಾಗೆ ಈ ಎರಡು ರಾಷ್ಟ್ರಗಳ ನಡುವೆ ಹಿಂದಿನಿಂದಲೂ ಒಳ್ಳೆಯ ಸಂಬಂಧ ಇದೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಮೀಬಿಯಾ ಇಂಡಿಪೆಂಡೆಂಟ್ ಕಂಟ್ರಿ ಆಯಿತು. ಇದಕ್ಕೂ ಮುಂಚೆಯಿಂದಲೂ ಭಾರತ ಇದರ ಸ್ವಾತಂತ್ರ್ಯಕ್ಕಾಗಿ ವಿಶ್ವಸಂಸ್ಥೆಯ ವೇದಿಕೆಗಳಲ್ಲಿ ಸಪೋರ್ಟ್ ಮಾಡ್ತಾ ಬಂದಿತ್ತು. ನಮೀಬಿಯಾ ಅತ್ಯಂತ ಸಂಪದ್ಭರಿತ ರಾಷ್ಟ್ರ. ಯುರೇನಿಯಂ ತುಂಬ ಇದೆ, ಕೊಬಾಲ್ಟ್, ಆಮೇಲೆ ಕಾಪರ್, ಹೀಗೆ ದೊಡ್ಡ ಪ್ರಮಾಣದಲ್ಲಿ ಅತ್ಯಂತ ಅವಶ್ಯಕ ಈಗಿನ ಕಾಲಕ್ಕೆ ಬೇಕಾದ ಮೆಟೀರಿಯಲನ್ನು ಭೂಮಿಲಿ ಹೊಂದಿದ್ದಾರೆ ಇವರು. ಇತ್ತೀಚೆಗೆ ಹೊಸ ತೈಲ ನಿಕ್ಷೇಪಗಳನ್ನು ಕೂಡ ಪತ್ತೆ ಮಾಡಿದ್ದಾರೆ. ಏನು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಇವರ ವ್ಯಾಪಾರದ ನಂಬರ್ಸ್ ತೆಗೆದ್ರೆ ಎಂಟುನೂರ ಹದಿಮೂರು ಮಿಲಿಯನ್ ಡಾಲರ್ ವ್ಯಾಪಾರ ಆಗಿದೆ. ಭಾರತ ಪೆಟ್ರೋಲಿಯಂ ಪ್ರಾಡಕ್ಟ್ಸ್, ಫಾರ್ಮಾಸ್ಯೂಟಿಕಲ್ಸ್ ಹಾಗೂ ಇನ್ನಿತರ ಹೆಲ್ತ್ ಕೇರ್ ಐಟಮ್ಸ್, ಮಷಿನರಿ, ಕೆಲವೊಂದಷ್ಟು ಧಾನ್ಯಗಳನ್ನು ರಫ್ತು ಮಾಡಿದ್ರೆ ಅವರು ನಮಗೆ ಮುತ್ತು, ಕಬ್ಬಿಣ, ತಾಮ್ರ, ಅಲ್ಯೂಮಿನಿಯಂ ಇನ್ನಿತರ ವಸ್ತುಗಳನ್ನು ರಫ್ತು ಮಾಡಿದ್ದಾರೆ. ಹೀಗೆ ಪಿ ಎಂ ನರೇಂದ್ರ ಮೋದಿ ಐದು ದಿನಗಳಲ್ಲಿ ಪ್ರಮುಖ ಗ್ಲೋಬಲ್ ಸೌತ್ ರಾಷ್ಟ್ರಗಳನ್ನು ಕವರ್ ಮಾಡ್ತಿದ್ದಾರೆ. ಈ ರಾಷ್ಟ್ರಗಳ ಹೆಸರು ದೈನಂದಿನ ಜಾಗತಿಕ ವ್ಯವಹಾರಗಳಲ್ಲಿ ಜಾಸ್ತಿ ಕೇಳಿ ಬರದೇ ಇರ್ಬೋದು. ಭಾರತದ ಹಿತಾಸಕ್ತಿಗಳಿಗೆ ತುಂಬ ಇಂಪಾರ್ಟೆಂಟ್. ಆದರೆ ಅವು ನಾವು ನಮ್ಮ ಎನರ್ಜಿ ಕ್ಷೇತ್ರವನ್ನು ಡೈವರ್ಸಿಫೈ ಮಾಡಬೇಕು ಅಂದರೆ ಈ ರಾಷ್ಟ್ರಗಳ ಬೆಂಬಲ ಬೇಕೇ ಬೇಕು. ಆ ನಿಟ್ಟಿನಲ್ಲಿ ಪ್ರಧಾನಿಯ ಈ ಭೇಟಿ ಮಹತ್ವ ಪಡ್ಕೊಳ್ತಾ ಇದೆ. ಏನೆಲ್ಲ ಒಪ್ಪಂದ ಆಗುತ್ತೆ ಅಂತ ಹೇಳಿ ನೋಡೋಣ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.